ಬಂಧುಗಳೇ ನಮಸ್ಕಾರ, ನಾನು Ravi Krishna Reddy. ಇವತ್ತು ಆಗಸ್ಟ್ 18, 2025. ನಾನು ಮತ್ತು ಸುಪ್ರಿಯಾ ಇವತ್ತು ಕೇರಳಕ್ಕೆ ಬಂದಿದ್ದೀವಿ, ಒಂದು ಪರಿಚಿತರ ಮಗಳ ಮದುವೆಗೆ ಹಾಜರಾಗೋದಕ್ಕೆ. ಅಲ್ಲಿ ಅಳಪುಳ ಅನ್ನುವಂತಹ ಜಿಲ್ಲೆಯ ಕಾಯಂಕುಳಂ ಅನ್ನುವಂತಹ ಊರು. ಇಲ್ಲಿ ಹತ್ರದಲ್ಲೇ ಒಂದು ಬೀಚ್ ಇದೆ, ಆ ಬೀಚ್ಗೆ ಬಂದಿದ್ದೀವಿ ನಾವು. ಅದು ಅಲ್ಲಿ ಕಾಣಿಸುವಂತಹದ್ದು ಅದು ಲೈಟ್ ಹೌಸ್. ನೋಡಿ, ನಿಮಗೆ ಬಹುಶಃ ಬೆಳಕು ಅದು ಲೈಟ್ ಹೌಸ್ ಕಾಣಿಸ್ತಿದೆ. ಅದು ಲೈಟ್ ಹೌಸು ಇಲ್ಲಿಂದು. ಮತ್ತು ಅಲ್ಲಿ ಬಲಕ್ಕೆ ಕಾಣಿಸ್ತಿರುವಂತಹದ್ದು ಆ ಬ್ರಿಡ್ಜಿನ ಹತ್ರ ಇದು ಅಲ್ಲಿ ಅಲ್ಲಿ ಈಗೇನು ನಿಮಗೆ ನಾನು ಫೋಕಸ್ ಮಾಡಿದ್ದೀನಿ, ಅದು ಅಲ್ಲಿಯ ಬಂದರು. ಇದು ಆ ಕಡೆಯಿಂದ ಈ ಕಡೆಗೆ ಕನೆಕ್ಟ್ ಮಾಡ್ತಾ ಇರುವಂತಹ ಒಂದು ಸೇತುವೆ. ಇದು ಈಗ ಸೂರ್ಯಾಸ್ತದ ಸಮಯ. ಸಮುದ್ರದಲ್ಲಿ ಒಂದಷ್ಟು ಅಲ್ಲಿ ಬಹುಶಃ 1 2 3 4 5 6, ಒಂದು 6 ದೊಡ್ಡ ದೊಡ್ಡ ಸುಮಾರಾದಂತಹ ದೋಣಿಗಳು ಕಾಣ್ಬರ್ತಾ ಇವೆ. ಅವು ಈಗ ಬಹುಶಃ ಬಂದರಿಗೆ ವಾಪಸ್ ಆಗ್ತಿವೆ. ಇದು ಅಲ್ಲಿ ಕಡಲ್ ದಂಡೆ ಅಲ್ಲೂ ಇದೆ, ಮತ್ತೆ ಈ ಕಡೆಗೂ ಸ್ವಲ್ಪ ಕಡಲ್ ದಂಡೆ ಇದೆ. ಇಲ್ಲಿ ಮಧ್ಯದಲ್ಲಿ ಒಂಥರ ಬೋರ್ಡ್ ವಾಕ್ ತರಕ್ಕೆ ಅಲ್ಲೊಂದು ಮಾಡಿದ್ದಾರೆ, ಮತ್ತೆ ಇಲ್ಲೊಂದು ಮಾಡಿದ್ದಾರೆ. ಸಮುದ್ರಕ್ಕೆ ಒಂಚೂರು ಒಂದು 200-300 ಮೀಟರ್ ಒಳಗಡೆ ಬರೋದಕ್ಕೆ ಒಂದು ಬೋರ್ಡ್ ವಾಕ್ ಮಾಡಿದ್ದಾರೆ. ಈಗ 6:39ಕ್ಕೆ, 37ಕ್ಕೋ 38ಕ್ಕೋ ಇನ್ನು 10 ನಿಮಿಷಕ್ಕೆ ಸೂರ್ಯಾಸ್ತ ಆಗಬೇಕು. ನಾವು ಸೂರ್ಯಾಸ್ತವನ್ನು, ಸೂರ್ಯ ಅರಬ್ಬಿ ಸಮುದ್ರದಲ್ಲಿ ಮುಳುಗೋದನ್ನು ನೋಡೋದಕ್ಕೆ ಅಂತಲೇ ಬಂದ್ವಿ. ಆದರೆ ನಾವು ಬಂದಾಗ ಬಹುತೇಕ ಕಡೆಗಳಲ್ಲಿ ಮೋಡ ಇರಲಿಲ್ಲ. ಈ ಕಡೆ ಸಮುದ್ರದ ಕಡೆ ಮಾತ್ರ, ಸಮುದ್ರದ ಮೇಲೆ ಮಾತ್ರ ಇತ್ತು. ಈಗ ಎಲ್ಲ ಕಡೆಯೂ ಒಂದಷ್ಟು ಮೋಡ ಇದೆ, ತೆಳುವಾದ ಮೋಡ ಇದೆ. ಬಹುಶಃ ಅಲ್ಲಿ ನಾವೇನು ಇಲ್ಲಿ ಕಾಣಿಸ್ತಾ ಇದೆ ಬೆಳಕು, ಅದು ಇಲ್ಲಿಯ ಏನಂತಾರೆ ಆ ಸೂರ್ಯ ಅಲ್ಲಿ ಮುಳುಗ್ತಿರುವಂತಹ ಜಾಗ, ಮುಳುಗುವಂತಹ ಜಾಗ ಅನಿಸುತ್ತೆ. ಇನ್ನೂ ಅದಷ್ಟು ಇನ್ನೊಂದು 10 ನಿಮಿಷದಲ್ಲಿ ಅಲ್ಲಿ ಆ ಬೆಳಕು ಪೂರ್ತಿಯಾಗಿ ಕೆಳಗಡೆ ಹೋಗುತ್ತೆ ಅನಿಸುತ್ತೆ. ಇವತ್ತು ಬಹುಶಃ ಗೊತ್ತಿಲ್ಲ, ಬೇರೆ ಕಡೆ ಎಲ್ಲ ಇವತ್ತು ಮಂಗಳೂರು ಕಡೆ ಆ ಭಾಗದಲ್ಲೆಲ್ಲ ಸಾಕಷ್ಟು ಅಲೆಗಳು, ಮಳೆ ಅಂತ ಹೇಳಲಾಗ್ತಿದೆ ನಮ್ಮ ಕರ್ನಾಟಕದಲ್ಲಿ. ಅಲ್ಲಿಂದ ಒಂದು ಸುಮಾರು 400 ಕಿಲೋಮೀಟ್ರು ದಕ್ಷಿಣಕ್ಕೆ ಇರಬಹುದು ನಾವು ಮಂಗಳೂರಿನಿಂದ. ಆದರೆ ಇಲ್ಲಿ ದೊಡ್ಡ ದೊಡ್ಡ ಅಲೆಗಳು ಸಮುದ್ರದಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಸಿಕ್ಕಾಪಟ್ಟೆ ದೊಡ್ಡ ಅಲೆಗಳು ಬಂದು ಈ ಕೃತಕವಾಗಿ ನಿರ್ಮಿಸಿರುವಂಥ ಈ ಬೋರ್ಡ್ ವಾಕ್ ಇದಕ್ಕೆ ಅಪ್ಪಳಿಸ್ತಿದೆ. ಮಣ್ಣಿನ ಇಲ್ಲಿನ ಕಡಲ್ ಕೊರೆತವನ್ನ ನಿಲ್ಲಿಸೋದಿಕ್ಕೆ ಅಂತೇಳಿ ಇಲ್ಲೆಲ್ಲ ಈ ತರಹದ ಕಾಂಕ್ರೀಟ್ ಬ್ಲಾಕ್ಗಳನ್ನ ಮತ್ತೆ ಕಲ್ಲುಗಳನ್ನ ಜೋಡಿಸಲಾಗಿದೆ.
ಮಾಮೂಲಿ ಸಮುದ್ರದ ದಂಡೆಯಲ್ಲಿ ಅನುಭವಕ್ಕೆ ಬರುವ ಒಂದು ಉಪ್ಪು ಮಿಶ್ರಿತ ಗಾಳಿಯ ವಾಸನೆ. ಇಲ್ಲೊಂದು ಹದ್ದು ಆಗ್ತಿದೆ. ಆಗಲೇ ಹೇಳ್ದಂಗೆ ಬಹುಶಃ ಈ ದೋಣಿಗಳು, ಮೋಟಾರ್ ಬೋಟ್ಗಳು. ಇದೇನು ಶಬ್ದ ಬರ್ತಾ ಇಲ್ಲ, ಆದರೆ ಇಲ್ಲೊಂದು ಬರ್ತಾ ಇದೆ. ಇದು ಬಹಳ ದೊಡ್ಡ ಶಬ್ದ ಬರ್ತಾ ಇದೆ. ಇಲ್ಲಿ ಬರ್ತಿರುವಂಥದ್ದಕ್ಕೇನು ಜಾಸ್ತಿ ಶಬ್ದ ಕೇಳಿ ಬರ್ತಿಲ್ಲ. ಬಹುಶಃ ಇದಕ್ಕಿಂತ ದೊಡ್ಡದು ಇಲ್ಲಿ ಬರ್ತಿರೋದು ಅನ್ಸುತ್ತೆ. ದೊಡ್ಡ ದೊಡ್ಡ ಮೋಟಾರ್ ಬೋಟ್ಗಳು ಬಹುಶಃ ಟನ್ಗಟ್ಟಲೆ ಮೀನನ್ನ ಹೊತ್ಕೊಂಡು ಅವು ಬರ್ತಿರಬಹುದು. ಸುಪ್ರಿಯಾ, ಇದೊಂದು ನೋಡಿ, ಅದು ಅಲೆಗಳು ಅದನ್ನು ಯಾವ ರೀತಿ ಆ ಕಡೆಗೆ ಈ ಕಡೆಗೆ ವಾಲಿಸುತ್ತೆ. ಇಲ್ಲಿ ಧಕ್ಕೆ ಅಥವಾ ಡಾಕ್ ಅಥವಾ ಬಂದರಿಗೆ ಇವು. ದೊಡ್ಡ ಅಲೆ ಬಂತು ಇಲ್ಲಿ ಈಗ. ಇಲ್ಲಿ ತನಕ ಇಲ್ಲೊಂದು ದೊಡ್ಡದು, ಇದೊಂದು ಸಹ ದೊಡ್ಡ ದೋಣಿ. ಈಗ ಸೂರ್ಯ ಒಂಚೂರೇ ಚೂರು ಸೂರ್ಯ ಇಣುಕ್ತಿದ್ದಾನೆ ಅಲ್ಲಿ ಮೋಡದ ಮರೆಯಲ್ಲಿ. ಒಂದು ಚೂರು ಚಕ್ರಾಕಾರದ ವೃತ್ತಾಕಾರದ ಸೂರ್ಯನ ಕೆಳಭಾಗ ಅರ್ಧ ಭಾಗ ಈಗ 40% ಕಾಣಿಸ್ತಿದೆ ಅಲ್ಲಿ. ಅಲ್ಲೊಂದಷ್ಟು ಮೋಡ ಜಾಗ ಬಿಟ್ಟಿರೋದಕ್ಕೆ.
ಸೂರ್ಯ ಇನ್ನೇನು ಇನ್ನೊಂದು 5-6 ನಿಮಿಷಗಳಲ್ಲಿ ನಮಗೆ ಕಾಣಿಸದೆ ಹೋಗ್ತಾನೆ. ಆ ದಿಗಂತದಲ್ಲಿ, ಅರಬ್ಬಿ ಸಮುದ್ರದ ದಿಗಂತ ಸೂರ್ಯನಿಗೆ ವಿರುದ್ಧ, ಅಂದರೆ ಈಗ ಭೂಮಿ ವೃತ್ತಾಕಾರವಾಗಿ ತಿರುಗ್ತಿರೋದ್ರಿಂದಾಗಿ ಪಶ್ಚಿಮದ ಭಾಗ ಪೂರ್ವಕ್ಕೆ ಹೋಗ್ತಿರೋ ಕಾರಣದಿಂದಾಗಿ ಇಲ್ಲಿಯ ಭಾಗ ಸೂರ್ಯನಿಂದ ಮರೆಯಾಗಿ ಬರೋದ್ರಿಂದಾಗಿ ನಮಗೆ ಸೂರ್ಯ ಅಲ್ಲಿ ದಿಗಂತದಲ್ಲಿ ಮುಳುಗುವ ಹಾಗೆ ಅನಿಸುತ್ತೆ. ಸೂರ್ಯ ಆಗ ನೋಡಿದ್ರೆ ನಿಗದಿತ ಪ್ರಮಾಣದಲ್ಲಿ ಭೂಮಿಗಿಂದ ಒಂದು ಎಲಿಪ್ಟಿಕಲ್ ವೃತ್ತಾಕಾರದಲ್ಲಿ ಸೂರ್ಯನನ್ನು ಭೂಮಿ ಸುತ್ತುತ್ತೆ. ಮತ್ತು ತನ್ನ ಕಕ್ಷೆ ಮೇಲೇ ತಾನು ಸುತ್ತೋದ್ರಿಂದಾಗಿ ಹಗಲು ರಾತ್ರಿ ಆಗುತ್ತೆ. ಸೂರ್ಯನನ್ನು ಒಂದು ಸುತ್ತು ಬರೋದ್ರಿಂದಾಗಿ ಒಂದು ವರ್ಷ ಆಗುತ್ತೆ. ಸೊ ಈಗ ನಮ್ಮ ಪೂರ್ವಿಕರು ಅದಕ್ಕೆ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಅಂತ ಇಟ್ಟರು. ಅಂದರೆ ಯಾವ ಭೂಭಾಗದಲ್ಲಿ ಸೂರ್ಯನ ಮೊದಲ ದರ್ಶನವಾಗುವಂಥ ಜಾಗವನ್ನು ಆ ಪ್ರಕ್ರಿಯೆಯನ್ನು ಸೂರ್ಯೋದಯ ಅಂತಲೂ, ಸೂರ್ಯ ಮರೆಯಾಗಿ ಕತ್ತಲು ಬರೋದಕ್ಕೆ ಆರಂಭವಾಗುವ ಸ್ಥಳವನ್ನು ಅಥವಾ ಪ್ರಕ್ರಿಯೆಯನ್ನು ಸೂರ್ಯಾಸ್ತ ಅಂತಲೂ ಅಂದರು. ಆದರೆ ಇಲ್ಲಿ ಸೂರ್ಯ ಮುಳುಗೋದು ಅಥವಾ ಏಳೋದು, ಉದಯಿಸೋದು ಅಂತ ಯಾವುದು ಇಲ್ಲ. ಸೊ ಇಲ್ಲಿಗೆ ಬಹುಶಃ ಬಹುತೇಕವಾಗಿ ಇನ್ನೇನು ಇನ್ನೊಂದು 2-3 ನಿಮಿಷಕ್ಕೆ ಕತ್ತಲಾಗುತ್ತೆ. ನಾನು ಇಲ್ಲಿಗೆ ಈ ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. ಈಗಾಗಲೇ ಹೇಳಿದ ಹಾಗೆ ಇದು ಆಳಪುಳ ಅನ್ನುವಂಥ ಜಿಲ್ಲೆಯ ಕಾಯಂಕುಳಂ ಅನ್ನುವಂತಹ ಊರು. ಆ ಊರಿನ ಪಕ್ಕದಲ್ಲಿರುವಂತಹ ಅಳಿಕಳ ಅನ್ನುವಂತಹ ಒಂದು ಕಡಲ್ ದಂಡೆ. ನಾವು ಇವತ್ತು ಸ್ವಲ್ಪ ಸಂಜೆ ಬಿಡುವಾಗಿದ್ದರಿಂದ ಇಲ್ಲಿಗೆ ಬಂದಿದ್ದೀವಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS. Thank you.